ನಮಸ್ಕಾರ ಸ್ನೇಹಿತರೆ, ಕೃಷಿ ಮಿತ್ರ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸೊ ಈ ವಿಡಿಯೋದಲ್ಲಿ ತಮಗೆ ನಾನೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಕೊಡಬೇಕಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಯಾರು ಮೊದಲ ಬಾರಿ ನನ್ನ ವಿಡಿಯೋ ನೋಡ್ತಾ ಇದ್ದಾರೋ ದಯವಿಟ್ಟು ಮರೀದಿರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ರೈತ ಮಿತ್ರರೊಂದಿಗೆ ಸ್ನೇಹಿತರೊಂದಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ತುಂಬ ಉಪಯೋಗವಾಗುತ್ತೆ. ಸೊ ಮರೀದಿರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದೆ ಇನ್ನೂ ನಿಮಗೆ ಅನುಕೂಲವಾಗುವಂಥ ಎಲ್ಲ ಮಾಹಿತಿ ಎಲ್ಲ ನಿಮಗೆ ಅನುಕೂಲವಾದಂಥ ನಾನು ವೀಡಿಯೋಸ್ಗಳನ್ನು ನಾನು ಮಾಡಿ ನಿಮಗೆ ಖಂಡಿತವಾಗಿ ಶೇರ್ ಮಾಡ್ಕೊಳ್ತೀನಿ ಇನ್ಫಾರ್ಮೇಷನನ್ನು. ಸೊ ಸಮಯ ಸಿಗ್ತಾಯಿಲ್ಲ, ಸೊ ಸಮಯ ಸಿಕ್ಕಾಗಲ್ಲ ನಾನು ಖಂಡಿತ ಮಾಡಿಕೊಡ್ತೀನಿ. ಸೊ ಈ ವಿಡಿಯೋದಲ್ಲಿ ನಿಮಗೆ ಒಂದು ಮಾಹಿತಿ ತಿಳಿಸ್ಬೇಕಂತ ನಾನು ಹೇಳಿದ್ನಲ್ಲ, ಆ ಮಾಹಿತಿ ಯಾವುದೂ ಅಲ್ಲ. ಸೊ ಈಗಾಗಲೇ ಎಲ್ಲ ರೈತರು ಏನು ಟೊಮೊಟೊ ನಾಟಿ ಮಾಡಬೇಕಂತ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಅದರ ಜೊತೆಗೆ ಕೆಲವರು ರೈತರು ಆಲ್ರೆಡಿ ಟೊಮೊಟೊ ನಾಟಿನ ಮಾಡಿದ್ದಾರೆ. ಸೊ ಇದರಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದಂಥ ಒಂದೇ ಒಂದು ವಿಷಯ ಇದೆ. ಸೊ ಅದು ಫಸ್ಟ್ ಆಫ್ ಆಲ್ ನಾವು ಎಲ್ಲಿ ಟೊಮೊಟೊ ಸಸಿನ ಪರ್ಚೇಸ್ ಮಾಡ್ತೀವಿ, ಯಾರ ಹತ್ರ ಪರ್ಚೇಸ್ ಮಾಡ್ತೀವಿ, ಯಾವ ರೀತಿಯಾದಂಥ ನಾವು ಮೇಂಟೆನೆನ್ಸ್ ಮಾಡುವಂಥ ನರ್ಸರಿಯಲ್ಲಿ ನಾವು ಪರ್ಚೇಸ್ ಮಾಡ್ತಾ ಇದ್ದೀವಿ, ಗ್ಯಾರಂಟಿ ಕೊಡ್ತಾರಾ ಇಲ್ಲ ಅನ್ನೋ ಒಂದು ಯಾವ ನರ್ಸರಿಯಲ್ಲಿ ಗ್ಯಾರಂಟಿ ಕೊಡ್ತಾರೋ ಅಂಥ ನರ್ಸರಿಗಳಲ್ಲಿ ನೀವು ಪರ್ಚೇಸ್ ಮಾಡಬೇಕಾಗುತ್ತೆ. ಪ್ರತ್ಯೇಕವಾಗಿ ತಮಗೆ ಹೇಳೋದೇನಿಲ್ಲ. ಸೊ ನೀವು ಹೋಗಿ ಏನು ಮಾಡ್ತೀರಂದರೆ, ನಮಗೆ ಗೊತ್ತಿರೋರ ಹತ್ರ ಆಗಿರ್ಬೋದು, ಗೊತ್ತಿಲ್ಲದೆ ಇರೋರ ಹತ್ರ ಆಗಿರ್ಬೋದು, ಇಲ್ಲಿಗೆ ಇಲ್ಲ ಕಣ್ಣಿಗೆ ಕಾಣಿಸ್ತಾ ಇರ್ತಕ್ಕಂಥ ಯಾವುದೋ ಒಂದು ನರ್ಸರಿಗೆ ನಾವು ಹೋಗ್ಬಿಟ್ಟು ನಮಗೆ ಬೇಕಾಗಿರ್ತಕ್ಕಂಥ ಟೊಮೊಟೊ ಸಸಿ ಬೇಕು ಅಂತ ಏನೋ ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದಾಗ ಏನು ಮಾಡ್ತಾರೆ ಅಂದರೆ, ಸೊ ಅವ್ರ ಹತ್ರ ಇರ್ತಕ್ಕಂಥ ಸಸಿ, ಅವ್ರ ಹತ್ರ ನಾವು ಕೇಳಿರ್ತಕ್ಕಂಥ ಸಸಿ ಇದ್ದರೆ ಖಂಡಿತ ಕೊಡ್ತಾರೆ, ಇಲ್ಲ ಅಂದರೆ ಇಲ್ಲ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ, ಸೊ ನಮ್ಮ ಪ್ರತ್ಯೇಕವಾಗಿ ಒಬ್ಬರನ್ನೇ ನಾನು ಬೆರಳೆತ್ತಿ ತೋರಿಸ್ತಾ ಇಲ್ಲ. ಯಾಕಂದರೆ ಕೆಲವು ರೈತರಲ್ಲಿ ನಾನು ಫೀಲ್ಡ್ ಮೇಲೆ ಹೋದಾಗ ನಾನು ನೋಡಿರ್ತಕ್ಕಂಥ ಒಂದು ಏನೋ ಪ್ರಾಬ್ಲಮ್ಸ್ ಇವೆಲ್ಲ. ಸೊ ಕೆಲವು ರೈತರು ಹೋದಾಗ ಏನು ಮಾಡ್ತಾರೆ ಅಂದರೆ, ನಮಗೆ ಪ್ರತ್ಯೇಕವಾಗಿ ಎಕ್ಸಾಂಪಲ್ ನನಗೆ ಸಾಹೋ ಬೇಕು ಅನ್ನೋ ಒಂದು ರಿಕ್ವೆಸ್ಟನ್ನು ಕೇಳಿದಾಗ ರೈತರು ಹೋಗಿ, ಸೊ ಆ ನರ್ಸರಿಯವ್ರು ಏನು ಹೇಳ್ತಾರೆ, ಅವ್ರ ಹತ್ರ ಇದ್ದರೆ ಖಂಡಿತ ನಾವು ಇದೆ ಅಂತ ಹೇಳ್ತಾರೆ. ಇಲ್ಲದಿದ್ದಾಗ ಕೆಲವರು ನರ್ಸರಿಯವರು ಏನು ಹೇಳ್ತಾರೆ, ಇಲ್ಲದೇ ಇರ್ತಕ್ಕಂಥ ಪಕ್ಷದಲ್ಲಿ ಇಲ್ಲ ಅಂತಲೇ ಹೇಳ್ತಾರೆ, ಇಲ್ಲ ಆಪ್ಷನ್ಸ್ ಕೊಡ್ತಾರೆ, ಇಂಥ ಒಂದು ಬೇರೆ ಬೇರೆ ವೆರೈಟಿಗಳಿದೆ, ಬೇಕಾದ್ರೆ ಅವನ್ನ ನೀವು ಖಂಡಿತ ತೊಗೋಬೋದು ಅಂತ ಹೇಳ್ತಾರೆ. ರೈತರಿಗೆ ಇಷ್ಟ ಆದರೆ ಅದನ್ನು ತೊಗೊಳ್ತಾರೆ, ಇಲ್ಲ ಸಾಹೋಣೆ ಬೇಕು ಅನ್ನೋದಾದರೆ ರೈತರು ಇನ್ನೊಂದು ನರ್ಸರಿಗೆ ಹೋಗ್ತಾರೆ. ಸೊ ಈ ಥರ ಆದರೆ ಪರವಾಗಿಲ್ಲ. ಕೆಲವೊಂದು ನರ್ಸರಿಗಳಲ್ಲಿ ಏನು ಮಾಡ್ತಾರೆ ಅಂದರೆ, ಸೊ ಈಗ ಫಾರ್ ಎಕ್ಸಾಂಪಲ್ ನಾನೇ ಹೋಗ್ತೇನೆ ಒಂದು ನರ್ಸರಿಗೆ, ಸರ್ ನನಗೆ ಸಾಹೋ ವೆರೈಟಿ ಆದಂಥ ಟೊಮೊಟೊ ಸಸಿ ಬೇಕು ಸರ್ ಅಂದಾಗ, ಆ ನರ್ಸರಿಯಲ್ಲಿದ್ದರೆ ಖಂಡಿತ ಅವರು ಕೊಡ್ತಾರೆ, ಇಲ್ಲದಿದ್ದರೂ ಕೊಡ್ತಾರೆ. ಅರ್ಥ ಆಯ್ತಾ? ಸೊ ಈಗ ಏನಾಗುತ್ತಂದರೆ, ಅವ್ರ ಹತ್ರ ಸಾಹೋ ಸಸಿ ಇಲ್ಲ ಅಂತ ಅಂದಾಗ, ಸೊ ಅಲ್ಲಿ ಏನಾಗ್ತದೆ ಅಂದರೆ, ಯಾವುದೋ ಒಂದು ವೆರೈಟಿ ಅದು ಯಾವುದು ಅಂತ ಗೊತ್ತಿರಲ್ಲ, ಅರ್ಥ ಆಯ್ತಾ? ಅದು ಯಾವುದು ಅಂತಲೂ ಗೊತ್ತಿರಲ್ಲ. ಸೊ ಇದೇ ಸಾಹೋ ಸಸಿ ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸ್ತಾರೆ. ಅವ್ರಿಗೆ ಬಿಸ್ನೆಸ್ ಆಗಬೇಕು, ರೈತರಿಗೆ ಸಸಿ ಬೇಕು. ಇದು ರೈತರ ಮೇಲೆ ಆಗ್ತಾ ಇರ್ತಕ್ಕಂಥ ದಬ್ಬಾಳಿಕೆನ ಅಂತ ನಾನು ಅಂತ ಹೇಳ್ತೀನಿ. ಮತ್ತು ಮೋಸ ಅಂತಲೇ ಹೇಳ್ತೀನಿ. ಯಾಕಂದರೆ ಅವರು ನಂಬ್ಕೊಂಡು ಬಂದಿರತಕ್ಕಂಥ ಸಸಿ ಬದಲು ಬೇರೆ ಸಸಿಯನ್ನು ಕೊಟ್ಟು ಕಳಿಸಿದಾಗ ನಿಮಗೇನೋ ನಿಮ್ಮ ಬಿಸ್ನೆಸ್ ನಡೆಯುತ್ತೆ, ನಿಮಗೆ ಬರಬೇಕಾದ ದುಡ್ಡು ಬರುತ್ತೆ. ಸೊ ಅದು ಎತ್ಕೊಂಡು ಹೋಗಿ ನಾಟಿ ಮಾಡಿರ್ತಕ್ಕಂಥ ರೈತನಿಗೆ ತುಂಬ ಲಾಸ್ ಆಗುತ್ತೆ. ಎಕ್ಸ್ಪೆಕ್ಟ್ ಮಾಡಿರ್ತಷ್ಟು ಟೊಮೊಟೊ ಬೆಲೆ ಇಳುವರಿ ಬರಲ್ಲ. ಸೊ ನಿಮ್ಮ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆನೂ ಅವರು ನಂಬಿಕೆನ ಎತ್ಕೊಂಡು ಹೋಗಿ ನಾಟಿ ಮಾಡಿದಾಗ ಬೆಲೆ ಬರದೇ ಇರುವಾಗ ಅವ್ರು ತುಂಬ ಲಾಸ್ ಆಗುತ್ತೆ. ಅದೇ ರೀತಿ ಸಾವು ಸಸಿ ಅಂತ ಹೇಳಿ ಕಳಿಸಿರ್ತಕ್ಕಂತಹ ಆ ಪಕ್ಷದಲ್ಲಿ ಆ ಬೆಲೆ ಸರಿಯಾಗಿ ಬರಲಿಲ್ಲ, ಏನೋ ಸ್ವಲ್ಪ ಡ್ಯಾಮೇಜ್ ಆಯಿತು, ಏನೋ ಏನೋ ಅವ್ರು ಬರುವಂಥ ಬೆಲೆಯಲ್ಲಿ ಹೆಚ್ಚು ಕಮ್ಮಿ ಬಂದಿದೆ ಅಂದರೆ ಸಾಹೋ ವೆರೈಟಿಗೂ ಸಹ ಅದು ಕಳಂಕ ಬರುತ್ತೆ, ಅದು ಬ್ಲ್ಯಾಕ್ ಡಾಟ್ ಆಗುತ್ತೆ, ಅದು ಬ್ಲ್ಯಾಕ್ ಮಚ್ಚೆ ಬಂದುಬಿಡುತ್ತೆ ಆ ವೆರೈಟಿಗೆ. ಸೊ ಈ ಥರ ಎಲ್ಲ ತುಂಬ ತುಂಬ ಪ್ರಾಬ್ಲಮ್ಸ್ ಆಗಿರ್ತಕ್ಕಂಥ ನಾನು ಕೇಸುಗಳನ್ನು ನೋಡಿದ್ದೀನಿ. ಸೊ ಅದನ್ನು ದಯವಿಟ್ಟು ನೋಡಿ, ಯಾರು ರೈತರು ನನ್ನ ವೀಡಿಯೋ ನೋಡ್ತಾ ಇದ್ದಾರೋ ದಯವಿಟ್ಟು ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥ ಒಂದೇ ಒಂದು ವಿಷಯ, ನೀವು ಪರ್ಚೇಸ್ ಮಾಡಬೇಕಾಗಿರ್ತಕ್ಕಂಥ ಸಸಿ ಏನಿದೆಯೋ ನೀವು ರಿಕ್ವೆಸ್ಟ್ ಮಾಡ್ತೀರೋ ಅವ್ರ ಹತ್ರ ಪ್ರಾಪರಾಗಿ ನೀವು ಕೇಳಿ ಮಾಹಿತಿಯನ್ನು ತಿಳ್ಕೊಂಡು ಮತ್ತೆ ನೀವು ಸಸಿಯನ್ನು ನೀವು ತಗೋಬೇಕಾಗುತ್ತೆ. ಇಲ್ಲದಿದ್ದ ಪಕ್ಷದಲ್ಲಿ ದಯವಿಟ್ಟು ಅವ್ರ ಹತ್ರ ನೀವು ಪರ್ಚೇಸ್ ಮಾಡಬೇಡಿ. ಇಲ್ಲಾಂದರೆ ನಾನು ಇನ್ನೂ ಒಂದು ಸಲಹೆ ಕೊಡ್ತೀನಿ, ನೀವೇನಾದರೂ ಸಾಹೋ ಸಸಿ ನಾವು ಪರ್ಚೇಸ್ ಮಾಡ್ತಾ ಇದ್ದೀವಿ ಅಂದರೆ ದಯವಿಟ್ಟು ಅವ್ರ ಹತ್ರ ನೀವು ಯಾವ ಲಾಟ್ ನಂಬರ್ ಸಸಿ ಹಾಕಿದ್ದೀರಾ ಆ ಲಾಟ್ ನಂಬರ್ ಕೊಡಿ ಅಂತ ಕೇಳಿ. ಇಲ್ಲಾಂದರೆ ಯಾವಾಗ ಹಾಕಿದ್ದಾರೆ ಅಂತ ಡೇಟು ಮತ್ತು ಆ ಲಾಟ್ ನಂಬರು ಅವ್ರು ಖಂಡಿತ ಅವ್ರ ಡೈರಿಯಲ್ಲಿ ಅವರು ಮೆನ್ಷನ್ ಮಾಡ್ಕೊಂಡಿರ್ತಾರೆ ನರ್ಸರಿಗಳಲ್ಲಿ. ಸೊ ಅದನ್ನು ನೀವು ಖಂಡಿತ ಕೇಳಿ ಪಡ್ಕೋಬೇಕಾಗುತ್ತೆ. ಇಲ್ಲದಿದ್ದ ಪಕ್ಷದಲ್ಲಿ ತುಂಬ ಮೋಸ ಹೋಗ್ತೀರಾ. ಲಾಟ್ ನಂಬರನ್ನು ನಿಮ್ಮ ಕೈಲಿ ಇಟ್ಕೊಂಡ್ರೆ ಖಂಡಿತ ಅದನ್ನು ನೀವು ಕ್ರಾಸ್ ಚೆಕ್ ಮಾಡ್ಕೋಬೋದು. ಎಂಪ್ಲಾಯರೊಂದಿಗೆ, ಸಿಂಜೆಂಟಾ ಕಂಪ್ನಿ ಎಂಪ್ಲಾಯರ್ ಯಾರಿರ್ತಾರೋ ಅವರೊಂದಿಗೆ ನೀವು ಕ್ರಾಸ್ ಚೆಕ್ ಮಾಡ್ಕೋಬೋದು. ಯಾಕಂದರೆ ಸಿಂಜೆಂಟಾ ಎಂಪ್ಲಾಯರ್ಗೆ ಮಾಹಿತಿ ಗೊತ್ತಿರುತ್ತೆ ಯಾವ ನರ್ಸರಿಗೆ ಎಷ್ಟು ಬೀಜ ಹೋಗಿರ್ತಾವಂಥದ್ದು. ಅವ್ರ ಪರವಾಗಿ ಹೋಗಿದ್ರೆ ಖಂಡಿತ ಗೊತ್ತಾಗುತ್ತೆ. ಇಲ್ಲದಿದ್ದ ಪಕ್ಷದ ಬೇರೆಯವ್ರ ಕಡೆಯಿಂದ ಬಂದಿದ್ದರೂ ಸಹ ನಿಮಗೆ ಏನು ಲೀಗಲಾಗಿ ಅದನ್ನು ಫೈಟ್ ಮಾಡಲಿಕ್ಕೂ ಸಹ ಖಂಡಿತ ನಿಮಗೆ ಸಹಾಯವಾಗುತ್ತೆ. ಸೊ ದಯವಿಟ್ಟು ಮರಿಬೇಡಿ, ನಾನು ಹೇಳಿರ್ತಕ್ಕಂಥ ಕೆಲವೊಂದು ಹಿಂಟ್ಸನ್ನು ಫಾಲೋ ಮಾಡಿ. ಸೊ ದಯವಿಟ್ಟು ನರ್ಸರಿಗೆ ಹೋದಾಗ ಪ್ರಾಪರ್ ಇನ್ಫಾರ್ಮೇಷನ್ ತಗೊಳ್ಳಿ, ಯಾವಾಗ ಹಾಕಿದ್ದಾರೆ ಅಂತ ನಿಮ್ಮ ಮಾಹಿತಿ ತಗೊಳ್ಳಿ. ಅದರ ಜೊತೆಗೆ ಯಾವ ವೆರೈಟಿ ಇದು, ಯಾವ ಕಂಪ್ನಿಗೆ ಸೇರಿರ್ತಕ್ಕಂಥದ್ದು ಮತ್ತು ಇದರ ಲಾಟ್ ನಂಬರ್ ಎಷ್ಟು ಅಂತ ಕೇಳಿ ಖಂಡಿತವಾಗಿಯೂ ನೀವು ಇನ್ಫಾರ್ಮೇಷನ್ ಗ್ಯಾದರ್ ಮಾಡ್ಕೊಂಡ ನಂತರನೇ ಸಸಿಗಳನ್ನು ಪರ್ಚೇಸ್ ಮಾಡಿ. ಇಲ್ಲದಿದ್ದ ಪಕ್ಷದಲ್ಲಿ 100ರಲ್ಲಿ 20 ಜನ 30 ಜನ ಖಂಡಿತ ಮೋಸ ಹೋಗ್ತಾರೆ. ಹಾಗಂತ ಹೇಳಿಬಿಟ್ಟು ನಾನು ಪ್ರತ್ಯೇಕವಾಗಿ ಒಬ್ಬರನ್ನೇ ಒಬ್ಬರನ್ನು ಟಾರ್ಗೆಟ್ ಮಾಡಿ ಹೇಳ್ತಾರೆ ನರ್ಸರಿಗಳಲ್ಲಿ. ಕೆಲವೊಬ್ಬರು ಇರ್ತಾರೆ. ಹಾಗಾಗಿ ಒಬ್ಬರಿಂದ ಸಾಕು, ಒಬ್ಬ ನರ್ಸರಿ, ಒಂದು ನರ್ಸರಿ ಇದ್ದರೆ ಸಾಕು, ತುಂಬ ಜನ ರೈತರು ಮೋಸ ಹೋಗ್ತಾರೆ, ಲಾಸ್ ಆಗ್ತಾರೆ. ಅದರ ಜೊತೆಗೆ ಒಂದು ಕಂಪ್ನಿ ಹೆಸರು ಹೇಳಿ ಇನ್ನೊಂದು ಸಸಿನ ಕೊಟ್ಟಾಗ ಯಾವ ಕಂಪ್ನಿ ಹೆಸರು ಹೇಳಿರ್ತಾರೋ ಆ ಕಂಪ್ನಿ ಸಸಿ ವೆರೈಟಿಗೂ ಸಹ ಕಳಂಕ ಬರುತ್ತೆ. ಸೊ ದಯವಿಟ್ಟು ಥರ ಮಾಡಬೇಡಿ. ಸೊ ದಯವಿಟ್ಟು ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇರೋದೊಂದೇ, ದಯವಿಟ್ಟು ರೈತರು ಮೋಸ ಮಾಡಿ ಬಿಸ್ನೆಸ್ ಮಾಡೋಕ್ಕೆ ಹೋಗಬೇಡಿ. ಪ್ರಾಪರಾಗಿ ಅವ್ರಿಗೆ ಒಳ್ಳೆಯ ಒರಿಜಿನಲ್ ಸಸಿಗಳನ್ನು ಕೊಟ್ಟು ಕಳಿಸಿ, ದಯವಿಟ್ಟು ಉತ್ತಮ ಬೆಲೆ ತಗೊಳ್ಳಿಕ್ಕೆ ಸಹಾಯ ಮಾಡಿ, ಸರಿನಾ? ಸೊ ಇಷ್ಟು ನಿಮ್ಮಲ್ಲ ನಾನು ರಿಕ್ವೆಸ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ಸೊ ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೂ ಸಹ ಶೇರ್ ಮಾಡ್ಕೊಳ್ಳಿ ಈ ವಿಡಿಯೋನ, ಖಂಡಿತ ಅವ್ರಿಗೂ ಸಹ ಸಹಾಯವಾಗುತ್ತೆ. ಸೊ ಮುಂದೆ ಬರುವಂಥ ಎಲ್ಲ ವಿಡಿಯೋಗಳು ನಿಮಗೆ ಅನುಕೂಲ ಆಗುವಂಥ ಮಾಹಿತಿಯನ್ನು ನಾನು ಶೇರ್ ಮಾಡ್ಕೊಳ್ತೀನಿ. ಮರೀದಿರಾ ನನ್ನ ಚಾನಲನ್ನು ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು, ಸರಿನಾ? ಧನ್ಯವಾದ.